ದೇವನಹಳ್ಳಿಯಲ್ಲಿ ಮೊದಲ ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ವೇಣುಗೋಪಾಲಸ್ವಾಮಿ ಗೋಪಾಲ್ಕರ್ ಸಂಘ, ಕೆಎಂಎಫ್, ಪಶು ಇಲಾಖೆ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ ಇಪ್ಪತ್ತೈದು ಹಸುಗಳು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ಈ ಕಾರ್ಯಕ್ರಮಕ್ಕೆ ಸಚಿವ ಕೆಎಚ್ ಮುನಿಯಪ್ಪ, ಡಿಕೆ ಸುರೇಶ್ ಚಾಲನೆಯನ್ನ ನೀಡಿದರು. ಪೃಥ್ವಿ ಎಂಬ ಮಾಲೀಕರ ಹಸು ಐವತ್ನಾಲ್ಕು ಎಂಬತ್ನಾಲ್ಕು ಕೆಜಿ ಹಾಲು ನೀಡಿ ಪ್ರಥಮ ಬಹುಮಾನವನ್ನ ಗಳಿಸಿತು. ಇನ್ನು ಮೊದಲ ಸ್ಥಾನ ಪಡೆದಿರುವ ಹಸುವಿನ ಮಾಲೀಕರಿಗೆ ಒಂದು ಲಕ್ಷ ಐವತ್ತು ಸಾವಿರ ಬಹುಮಾನ, ಎರಡನೇ ಸ್ಥಾನ ಒಂದು ಲಕ್ಷ, ಮೂರನೇ ಸ್ಥಾನ ಎಪ್ಪತ್ತೈದು ಸಾವಿರ, ನಾಲ್ಕನೇ ಸ್ಥಾನ ಐವತ್ತು ಸಾವಿರ, ಐದನೇ ಸ್ಥಾನ ಇಪ್ಪತ್ತೈದು ಸಾವಿರ ಬಹುಮಾನವನ್ನ ಘೋಷಣೆ ಮಾಡಲಾಗಿತ್ತು. ಇನ್ನು ಸ್ಪರ್ಧೆ ನೋಡಲು ಪಶು ಸಂಗೋಪನಾ ಪ್ರಿಯರು, ಸಾವಿರಾರು ಸಾರ್ವಜನಿಕರು ಮುಗಿಬಿದ್ದು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ನಡೆದ ಈ ಕಾರ್ಯಕ್ರಮ. Manjunath, M M K news, Devanahalli.
ಹದಿನಾರು ಸಂಜೆ ಸ್ಟಾರ್ಟ್ ಆಗಿ ಹದಿನೇಳು ಬೆಳಗ್ಗೆ ಕರುಗಳ ಪ್ರದರ್ಶನ ಮುಗಿಸಿ, ತದನಂತರ ಹದಿನೇಳನೇ ತಾರೀಕು ಬೆಳಗ್ಗೆಯಿಂದ ಸಂಜೆ ಹಾಲುಕರೆ ಸ್ಪರ್ಧೆ ಕಾರ್ಯಕ್ರಮದ ಗೋಪಾಲಕರ ಸಂಘ ಮತ್ತು ನಮ್ಮ ಬೊಮ್ಮಲು ಒಕ್ಕೂಟ ಮತ್ತು ಪಶುಪಾಲನೆ ಇಲಾಖೆಯನ್ನು ಇವತ್ತು ಕೃಷ್ಣಪ್ಪನವರು ಮತ್ತು ನಮ್ಮ ಜಗಣ್ಣವರ ನೇತೃತ್ವದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಚಿವರು ಮುನಿಯಪ್ಪಣ್ಣವರು, ಡಿ ಕೆ ಸುರೇಶಣ್ಣವರು, ವಿವಿಧ ಎಲ್ಲರೂ ಕೂಡ ಬಂದರು. ಭಾಳ ಸಂತೋಷ ಆಗ್ತದೆ. ರಾಜ್ಯ ಇಲ್ಲಿ ಬಂದಿರತಕ್ಕಂಥ ಗೋಪಾಲಕರೇ ಹೇಳ್ತಾರೆ, ರಾಜ್ಯ ಮಟ್ಟದಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮ ಸರ್, ನಾವು ತುಂಬ ಕಡೆ ನಾವು ಎಲ್ಲ ಹೋಗಿದ್ದೀವಿ, ಇಷ್ಟೊಂದು ಅಚ್ಚುಕಟ್ಟಾಗಿ ಯಾರೂ ನೀವು ಮಾಡಿರಲ್ಲ, ಭಾಳ ಜವಾಬ್ದಾರಿ ತಂದಿಂದ ನಾವು ಮಾಡಿದ್ದೀರಿ ಅಂತ ಭಾಳ ಸಂತೋಷ ಆಗ್ತದೆ ನಮ್ಗೆ. ಈ ಕಾರ್ಯಕ್ರಮಕ್ಕೆ ತುಂಬ ಜನ ಬಂದಿದ್ದರು. ಪಾಪ ಇವತ್ತು ನಮ್ಮ ಜಗಣ್ಣವ್ರು ಎಲ್ಲೇ ಹೋಗ್ತಾರೆ ಇಲ್ಲ ಗೊತ್ತಿಲ್ಲ, ಬೆಳಗ್ಗೆ ಬಂದರೆ ಸಂಜೆವರೆಗೂ ಇಲ್ಲೇ ಇದ್ದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇಂಥ ಒಬ್ಬ ದೊಡ್ಡ ವ್ಯಕ್ತಿಗೆ ನಾನು ಶಿರಬಾಗಿ ನಮಸ್ಕಾರ ಮಾಡ್ತೇನೆ. ಎಲ್ಲ ಮುಖಂಡರು ಕೂಡ ಇವತ್ತು ನಮ್ಮ ಇವತ್ತು ಕಾರ್ಯಕ್ರಮ ಭಾಗವಹಿಸಿದ್ರು, ಭಾಳ ಸಂತೋಷಕರ ವಿಚಾರ ಆಗ್ತದೆ. ಇವತ್ತು ನಮ್ಮ ತಾಲೂಕಿನಲ್ಲಿ ನಾವು ಮುಂದೆ ಈ ಥರ ಹಸುಗಳು ಕಟ್ಟಬೇಕನ್ನೋವಂಥ ರೈತರು ಬಂದಂಥವ್ರು ಭಾಳ ಮಾತಾಡ್ಕೊಂಡು ಹೋಗ್ತಿದ್ರು. ನಾವು ಬೇರೆ ಕಡೆಯಿಂದ ನೋಡೋಕೆ ಹೋಗ್ತಿದ್ವಿ, ನಾವು ಈ ಹಸು ಸಾಕಾಣಿಕೆ ಮಾಡಬೇಕು, ಇದೇ ಥರ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು, ನಾವು ಗೋಪಾಲಕರಾಗಿ ನಾವು ಗೋವುಗಳನ್ನು ಸಾಕಬೇಕು ಅನ್ನೋ ಒಂದು ವಿಚಾರ ಕೂಡ ಇವತ್ತು ಮಂದಟ್ಟು ಮಾಡಿಕೊಂಡು ಹೋಗಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಇವತ್ತು ನಮ್ಮ ಡಿ ಕೆ ಸುರೇಶ್ ಒಂದು ಸಂದೇಶವನ್ನು ಸಾರಿದ್ದಾರೆ. ಇವತ್ತು ಹಾಲು ಉತ್ಪಾದಕರಿಗೆ ನಾನು ಮುಂದಿನ ದಿನದಲ್ಲಿ ಏನಾದರೂ ಒಳ್ಳೆಯ ಒಂದು ರೇಟನ್ನು ಕೊಡುವಂಥದ್ದಾಗಿರ್ಬೋದು, ಫೀಡ್ ರೇಟ್ ಕಮ್ಮಿ ಮಾಡೋಂಥದ್ದಾಗಿರ್ಬೋದು ಮಾಡ್ತೀನಿ ಅಂತ ಕೂಡ ಈ ವೇದಿಕೆ ಮುಖಾಂತರ ಭರವಸೆಯನ್ನು ಕೂಡ ಕೊಟ್ಬಿಟ್ಟು ಹೋಗಿದ್ದಾರೆ. ಭಾಳ ಸಂತೋಷಕರ ವಿಚಾರ ಅಂತ ಹೇಳಿ ಜಗಣ್ಣವ್ರು ಹೇಳ್ದಂಗೆ ವರ್ಷ ವರ್ಷವೂ ಕೂಡ ನಾವು ಇದನ್ನ ಆಲೋಚನೆ ಮಾಡಲಿಕ್ಕೆ ನಾವು ಇನ್ನೂ ಒಂದು ದೊಡ್ಡ ಮಟ್ಟದ ಒಂದು ಸಭೆಗಳನ್ನು ಮಾಡಿ ಒಂದು ದೊಡ್ಡದ ಒಂದು ಜನಗಳನ್ನ ಇವತ್ತು ಗೋಪಾಲಕ ಸಂಘದಲ್ಲಿ ಕೆಲವರನ್ನೆಲ್ಲರನ್ನು ಸೇರಿಸಿದರೆ ಅದರಲ್ಲಿ ನಮ್ಮ ಬೇಕಾದವ್ರನ್ನ ಇನ್ನೂ ಒಂದಷ್ಟು ಜನ ಸೇರಿಸ್ಕೊಂಡು ದೊಡ್ಡ ಮಟ್ಟದ ಕಾರ್ಯಕ್ರಮ ಪ್ರತಿ ವರ್ಷ ಮಾಡಲಿಕ್ಕೆ ನಾನು ಕೂಡ ನನ್ನ ಜಗಣ್ಣವ್ರ ಜೊತೆಲಿ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ನಮಸ್ಕಾರ.
ಸರ್, ಈ ಕಾರ್ಯಕ್ರಮ ಮಾಡಬೇಕಂತ ಯೋಚನೆ ಬಂದಿದ್ದು ಹೇಗೆ ಅಂತ, ಯಾಕೆ ಅಂತ?
ನಮ್ಮ ನಾನು ಡೈರೆಕ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ದಿವಸ ನಾನು ಓಟ್ ಕೇಳೋಕೆ ಹೋದೆ ನಮ್ಮ ಕೃಷ್ಣಣ್ಣವ್ರಕ, ನೋಡಪ್ಪ ದೇವ್ರು ನೀವು ಒಳ್ಳೇದು ಮಾಡಿದ್ರೆ ಏನಾದರೂ ಮಾಡಿ ಇದೊಂದು ಹಾಲು ಕರೆ ಸ್ಪರ್ಧೆ ಕಾರ್ಯಕ್ರಮ ಮಾಡೋಣ ಅಂತ ನಂಗೆ ಒಬ್ಬ ಕೃಷ್ಣಣ್ಣವ್ರು ಹೇಳಿದ್ರು. ಆಗ ನಾವೆಲ್ಲರೂ ಸೇರಿ ಜಗಣ್ಣವ್ರ ಆಫೀಸಾಗ ಕುತ್ಕೊಂಡು ಒಂದು ಯೋಜನೆ ಮಾಡಿದ್ವಿ, ಈ ಥರ ಮಾಡ್ಬೇಕಣ್ಣ ಅನ್ನೋದನ್ನು ಜಗಣ್ಣವ್ರು ಮಾಡಿರಿ ನೀವು ಆರಾಮ, ನಾವು ನೀವು ಹಿಂದೆ ಇರ್ತೀನಿ ಅಂತ ಹೇಳಿದ್ರು. ಫಸ್ಟು ಪ್ರಥಮವಾಗಿ ಇದನ್ನು ನಮ್ಗೆ ಕೃಷ್ಣಣ್ಣವರನ್ನೇ ನಮ್ಗೆ ಇದು ಯೋಜಕರು, ಅದರ ಜೊತೆಯಲ್ಲಿ ನಾವುಗಳೆಲ್ಲರೂ ಕೂಡ ಇದ್ದೇವೆ ನಾವು.
ಮತ್ತು ಗೋಪಾಲಕರ ವೇಣುಗೋಪಾಲ ಸ್ವಾಮಿ ಗೋಪಾಲಕರ ಸಹಕಾರದಿಂದ ಇವತ್ತು ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಸಾಕಷ್ಟು ಜನ ಹಾಲು ಉತ್ಪಾದಕರು ಬಂದು ಇವತ್ತು ರಾಜ್ಯದ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದಿದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ಹೆಚ್ಚು ಹಾಲನ್ನು ಕರೀತಕ್ಕಂಥವರೇ ರೈತರಿಗೆ ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಿಂದ ಈ ಭಾಗದ ನಮ್ಮ ನಾಯಕರಾದಂಥ ಮುನಿಯಪ್ಪನವರ ನೇತೃತ್ವದಲ್ಲಿ ಗೋಪಾಲಕರ ಸಹಕಾರ ಸಂಘ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಮ್ಮ ನಿರ್ದೇಶಕರು ಮುನ್ರಾಜ್ ಅವರು ಮತ್ತು ಶಾಂತಕುಮಾರ್ ಅವರು ಇವರೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಹುಮಾನವನ್ನು ಕೊಟ್ಟಿದ್ದೇವೆ. ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಯಾರ್ಯಾರು ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕರುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕಷ್ಟದ ಬದುಕನ್ನು ದುಡಿಯುವ ಕೈಗಳಿಗೆ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಸಂಕ್ರಾಂತಿ ಹಬ್ಬದ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಸರ್, ಈ ಕಾರ್ಯಕ್ರಮ ರೈತರಿಗೆ, ಯುವ ರೈತ, ವಿಶೇಷವಾಗಿ ಯುವ ರೈತರಿಗೆ ಯಾವ ರೀತಿ ಉಪಯೋಗ ಆಗಲಿದೆ?
ನೋಡಿ, ಇವತ್ತು ನಾವು ಉದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇವೆ. ಇದೊಂದು ಸ್ವಾಭಿಮಾನದ ಬದುಕು. ಈ ಸ್ವಾಭಿಮಾನದ ಬದುಕು ಎಲ್ರಿಗೂ ಕೂಡ ಶಕ್ತಿಯನ್ನು ಕೊಡ್ತದೆ. ಒಬ್ಬ I T ಓದಿರ್ತಕ್ಕಂಥವನು, ಬಿ ಇ ಗ್ರ್ಯಾಜುಯೇಟ್, ಇವತ್ತು ಹೊಸದಾಗಿ ನೀವು ಕೆಲಸಕ್ಕೆ ಸೇರಬೇಕು ಅಂತ ಅಂದರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ನೀವು ನಿಮ್ಮ ಮನೆ ಮುಂದೆ ಒಂದು ನಾಲ್ಕು ಹಸು ಕಟ್ಕೊಂಡ್ರೆ ಐವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿ ನೀವು ಸಂಪಾದನೆ ಮಾಡ್ಬೋದು. ಬೆಳಗ್ಗೆ ಎರಡು ಗಂಟೆ ಕೆಲಸ ಮಾಡಬೇಕು, ಸಂಜೆ ಎರಡು ಗಂಟೆ ಕೆಲಸ ಮಾಡಬೇಕು. ಸೊ ಈ ರೀತಿಯಾಗಿ ಅವಕಾಶಗಳು ಸಾಕಷ್ಟು ವಿಪುಲವಾಗಿದೆ. ಸೊ ಆದ್ದರಿಂದ ನಾನು ಯುವಕರಿಗೆ ಮತ್ತು ಯಾರು ಕೃಷಿ ಕ್ಷೇತ್ರವನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಮತ್ತೆ ಕೃಷಿ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕಾಲ ಬರ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ಆರೋಗ್ಯದ ದೃಷ್ಟಿಯಿಂದ ಇವತ್ತು ಸಾವಯವ ಕೃಷಿ ಒಂದು ಕಡೆ, ಆರ್ಗ್ಯಾನಿಕ್ ಬಗ್ಗೆ ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದನ್ನು ಸಂರಕ್ಷಣೆ ಮಾಡಬೇಕು.